ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ನಿಮ್ಮ ಸಹನ ಮಾತಾಡ್ತಿರೋದು. ಇದು ಜುಲೈ ಫೋರ್ಟೀನ್ ಸೋಮವಾರದ ವ್ಲಾಗ್. ಇವತ್ತು ನನ್ನ ಮಗನ ಬರ್ತಡೇ, ಹತ್ತನೇ ವರ್ಷದ್ದು. ನನ್ನ ಮಗನ ಹೆಸರು ರಾಘವೇಂದ್ರ ಅಂತ. ಗುರುವಾರ ಹುಟ್ಟಿರೋದ್ರಿಂದ ಅವನಿಗೆ ರಾಘವೇಂದ್ರ ಅಂತ ಹೆಸರಿಟ್ಟಿದ್ದೀನಿ. ಹುಟ್ಟು ಹಬ್ಬದ ಶುಭಾಶಯಗಳು ಕಂದ. ರಾಯರು ನಿನಗೆ ಒಳ್ಳೆ ವಿದ್ಯೆ, ಬುದ್ಧಿ, ಆಯುಷು, ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ. Once again many more happy returns of the day. ಹಾಗೆ ನೀವು ನನ್ನ ಮಗನ ಬರ್ತಡೇಗೆ ವಿಶ್ ಮಾಡಿರಿ, ರಾಯರು ಒಳ್ಳೇದು ಮಾಡಲಿ ಅಂತ. ಇವತ್ತಿನ ಬರ್ತಡೇ ವ್ಲಾಗ್ ಹೇಗಿರುತ್ತೆ ಅಂತ ತೋರಿಸ್ತೀನಿ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ತಿಂಡಿಗೆ ಗುಲಾಬ್ ಜಾಮೂನು ಮತ್ತು ಟೊಮೊಟೊ ಬಾತ್ ಬೇಕು ಅಂತ ಕೇಳಿದ್ದ, ಅದನ್ನು ಮಾಡಿಕೊಟ್ಟೆ. ಪಾತ್ರೆ ಎಲ್ಲ ನೆನ್ನೆನೇ ತೊಳೆದಿಟ್ಕೊಂಡಿದ್ದೆ. ಇವತ್ತು ಬೆಳಗ್ಗೆನೇ ಎದ್ದು ಕೆಲಸ ಎಲ್ಲ ಮುಗಿಸಿ ನಾನು ಸ್ನಾನ ಮಾಡಿಕೊಂಡು ಅವನಿಗೂ ಸ್ನಾನ ಮಾಡಿಸಿ ದೇವ್ರ ಮನೆಗೆ ಫೋಟೋಕ್ಕೆಲ್ಲ ಹೂವು ಇಟ್ಟು ಅವನನ್ನು ಎಲ್ಲ ಹೊಸ ಬಟ್ಟೆ ಹಾಕಿ ರೆಡಿ ಮಾಡಿದೆ. ದೇವ್ರಿಗೆ ಹಾಲೆಲ್ಲ ಕಾಯಿಸಿಟ್ಟು ದೇವ್ರ ದೀಪ ಹಚ್ಕೊಟ್ಟು ಮೊದಲು ಅವನೇ ಪೂಜೆ ಮಾಡಲಿ ಅಂತ ಅವನ ಕೈಯಾಗೆ ಪೂಜೆ ಮಾಡಿಸ್ದೆ. ನಾನು ಪೂಜೆ ಮಾಡಿ ಅವನಿಗೆ ತಿಂಡಿ ಎಲ್ಲ ತಿನ್ನಿಸಿ ಅವನನ್ನ ಸ್ಕೂಲ್ಗೆ ಬಿಟ್ಟು ಬರೋಣ ಅಂತ ಎಲ್ಲ ತಗೊಂಡು ರೆಡಿ ಆದೆ. ಸ್ವೀಟು, ಚಾಕ್ಲೇಟು, ಪೆನ್ನು, ಪೆನ್ಸಿಲು ಎಲ್ಲ ನೆನ್ನೆನೇ ತರಿಸ್ಕೊಂಡಿದ್ದ ಅವ್ರ ಫ್ರೆಂಡ್ಸ್ಗೆ ಮತ್ತು ಟೀಚರ್ಸಿಗೆ ಕೊಡೋಕ್ಕೆ. ಅವ್ರ ಅಕ್ಕೋರು ಆಗಲೇ ಹೋಗಿದ್ರು. ನಾನು ಅವ್ನ ಕರ್ಕೊಂಬರ್ತೀನಿ ನೀವು ಹೋಗ್ರಿ ಅಂತ ಅವ್ರನ್ನ ಕಳಿಸಿದ್ದೆ. ಇವಾಗ ನಾನು ಅವನು ಎಲ್ಲ ತಗೊಂಡು ಹೋಗ್ತಾ ಇದ್ದೀವಿ ಸ್ಕೂಲ್ ಹತ್ರಕ್ಕೆ. ಟೈಮ್ ಬೇರೆ ಒಂಬತ್ತು ನಲ್ವತ್ತಾಗೋಗಿತ್ತು, ಒಂಬತ್ತು ಐವತ್ತಕ್ಕೆ ಬೆಲ್ಲಿದ್ದಿದ್ದು. ಅದಕ್ಕೆ ಎಲ್ಲ ತಗೊಂಡು ಬೇಗ ಹೋಗೋಣ ಅಂತ ನಾನು ಅವನು ಬೇಗ ಹೋಗ್ತಿದ್ವಿ. ಇವಾಗ ಸ್ಕೂಲ್ ಹತ್ರ ಬಂದ್ವಿ, ಇನ್ನೂ ಬೆಲ್ ಆಗಿರಲಿಲ್ಲ. ಅವನಿಗೂ ಕ್ಲಾಸ್ ಹತ್ರಕ್ಕೆಲ್ಲ ಬ್ಯಾಗೆಲ್ಲ ತೊಗೊಂಡೋಗಿ ಕೊಟ್ಟು ಬಂದೆ. ಚಾಕ್ಲೇಟ್ದು ಲಂಚ್ ಬ್ಯಾಗು ಎಲ್ಲ ತೊಗೊಂಡೋಗಿ ಅವ್ನ ಕೈಗೆ ಕೊಟ್ಟು ಬಂದೆ ನಾನು ಮನೆ ಕಡೆಗೆ. ಆವಾಗಲೇ ಸರಿಯಾಗಿ ಅರ್ಜೆಂಟಿಗೆ ಪೂಜೆ ಮಾಡೋಕ್ಕಾಗಲಿಲ್ಲ. ಇವಾಗ ಬಂದು ಇನ್ನೊಂದು ಸರಿ ಊದ್ಗಡ್ಡಿ ಬೆಳಗಿ ಧೂಪ ಎಲ್ಲ ಹಚ್ಚಿ ಪೂಜೆ ಮಾಡಿದೆ. ನಾನು ಪೂಜೆ ಎಲ್ಲ ಮಾಡೋ ಅಷ್ಟೊತ್ತಿಗೆ ಟೈಮ್ ಹತ್ತು ಕಾಲು ಆಗಿತ್ತು. ಇವಾಗ ಒಂದು ಗ್ಲಾಸ್ ನೀರು ಕುಡಿದು ಕಾಫಿ ಕುಡಿಯೋಣ ಅಂತ ಕಾಫಿ ಕಾಯಿಸ್ಕೊಂಡು ಕಾಫಿ ಕುಡಿತಾ ಇದ್ದೀನಿ. ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ರಾತ್ರಿ ಅಡುಗೆಗೆ ಒಬ್ಬಟ್ಟು ಮಾಡೋಣ ಅಂತ ಬೇಳೆ ಎಲ್ಲ ತಂದು ಬೇಯಿಸ್ಕೊಂಡು ಹೂರ್ಣ ಎಲ್ಲ ರೆಡಿ ಮಾಡಿಕೊಂಡೆ. ಬರ್ತಡೇ ಸೋಮವಾರ ಇತ್ತು. ನಾವು ಸೋಮವಾರದತ್ತು ನಾನ್ ವೆಜ್ ಎಲ್ಲ ತಿನ್ನಲ್ಲ, ಅದಕ್ಕೆ ಏನಾದರೂ ಸ್ವೀಟ್ ಮಾಡೋಣ ಅಂತ ಒಬ್ಬಟ್ಟು ಮಾಡ್ತಾ ಇದ್ದೀನಿ. ಸರಿ, ನಾವು ಬರ್ತಡೇ ಎಲ್ಲ ಏನು ಗ್ರ್ಯಾಂಡಾಗಿ ಮಾಡ್ತಾ ಇಲ್ಲ, ಸುಮ್ಮನೆ ಮನೆಯವರೇ ಕೇಕ್ ತಂದು ಕಟ್ ಮಾಡೋದು. ಈ ಸರಿ ಬರ್ತಡೇಗೆ ಯಾರನ್ನೂ ಜಾಸ್ತಿ ಕೂಗಿಲ್ಲ, ನಮ್ಮ ಅಕ್ಕ ಬಾವರ್ನಷ್ಟೇ ಕೂಗಿದ್ದಿತ್ತು. ನೈಟ್ ಬರೋದು, ಅವರೆಲ್ಲ ಬರೋ ಅಷ್ಟೊತ್ತಿಗೆ ಒಬ್ಬಟ್ಟೊಂದು ಮಾಡಿ ಎತ್ತಿಟ್ಬಿಡೋಣ, ತಿರ್ಗಾ ಆಮೇಲೆ ಲೇಟ್ ಆಗ್ತದೆ ಅಂತ ಫಸ್ಟು ಒಬ್ಬಟ್ಟು ಮಾಡ್ತಾ ಇದ್ದೀನಿ. ಒಬ್ಬಟ್ಟು ಮಾಡೋದೇ ಸ್ವಲ್ಪ ರಿಸ್ಕ್ ಕೆಲಸ. ಇನ್ನು ಪಲ್ಯ, ಅನ್ನ, ಸಾಂಬಾರು ಅಂಥವೆಲ್ಲ ಬೇಗ ಮಾಡ್ಕೊಬೋದು. ಒಬ್ಬಟ್ಟಿಗೆಲ್ಲ ರೆಡಿ ಮಾಡಿಕೊಂಡು ಮುಗ್ಸೋ ಅಷ್ಟೊತ್ತಿಗೆ ಆಗಲೇ ನಾಲ್ಕು ಗಂಟೆ ಆಗೋಯ್ತು. ಇನ್ನೇನು ಹುಡುಗರು ಸ್ಕೂಲಿಂದ ಬರೋ ಟೈಮು. ಹಂಗೆ ನಿಮ್ಗೆ ಯಾರ್ಯಾರಿಗೆ ಬೇಳೆ ಹೋಳಿಗೆ ಇಷ್ಟ ಕಮೆಂಟ್ ಮಾಡಿರಿ. ನನ್ನ ಮಗಂಗೂ ಬೇಳೆ ಹೋಳಿಗೆ ಅಂದ್ರೆ ಇಷ್ಟ. ಬಿಸಿ ಬಿಸಿ ಬೇಳೆ ಹೋಳಿಗೆಗೆ ತುಪ್ಪ ಹಾಕ್ಕೊಂಡು ತಿನ್ನೋದು ಅವ್ನಿಗೆ ಇಷ್ಟ. ಅದಕ್ಕೆ ಅವನ ಬರ್ತಡೇ ದಿನ ಅವ್ನಿಗೆ ಇಷ್ಟ ಆಗಿರೋದೇ ಮಾಡೋಣ ಅಂತ ಒಬ್ಬಟ್ಟು ಮಾಡ್ತಿರೋದು. ಇನ್ನು ಸಾಂಬಾರು, ಪಲ್ಯ, ಹೆಸರುಬೇಳೆ ಎಲ್ಲ ಮಾಡಬೇಕು. ಆಗಲೇ ಮಳೆ ಬೇರೆ ಬರೋಂಗಾಗೈತೆ, ಕರೆಂಟ್ ತೆಗಿತಾರೆ. ಇನ್ನು ಸಾಂಬಾರಿಗೆಲ್ಲ ರುಬ್ಕೊಂಡು ರೆಡಿ ಮಾಡ್ಕೊಬೇಕು. ಒಬ್ಬಟ್ಟು ಮಾಡಿದ ಮೇಲೆ ಒಬ್ಬಟ್ಟು ಸಾಂಬಾರು ಮಾಡದೇ ಇರೋಕ್ಕಾಗ್ತತ್ತ? ಹಾಗೆ ಒಬ್ಬಟ್ಟು ಸಾಂಬಾರಿಗೂ ಎಲ್ಲ ಹುರ್ಕೊಂಡು ಎಲ್ಲ ರುಬ್ಕೊಂಡು ಒಬ್ಬಟ್ಟು ಸಾಂಬಾರಿಗೂ ಒಗ್ಗರಣೆ ಹಾಕಿ ಇವಾಗ ಕುದಿಯೋಕೆ ಇಟ್ಟಿದ್ದೀನಿ ಒಬ್ಬಟ್ಟು ಸಾಂಬಾರನ್ನ. ಹಂಗೆ ಈ ಕಡೆ ಒಂದು ಪಾತ್ರೆಗೆ ಹೆಸರು ಬೇಳೆ ನೆನೆ ಹಾಕಿದ್ದೆ. ಹಾಗೆ ಹುಡುಗರು ಬಂದರು, ಅವ್ರಿಗೂ ಟೀ ಕಾಫಿ ಎಲ್ಲ ಕಾಯಿಸ್ಕೊಟ್ಟೆ. ಇವಾಗ ಅವರು ಕುಡ್ದು ಹೋಮ್ವರ್ಕ್ ಮಾಡ್ತಾವ್ರೆ. ಇವಾಗ ನಾನು ಒಂದು ಗ್ಲಾಸ್ ಕಾಫಿ ಕುಡಿದು ಹೆಸರು ಕಾಳು ಪಲ್ಯ ಮಾಡೋಣ ಅಂತ ಹೆಸರು ಕಾಳು ಪಲ್ಯ ಮಾಡ್ತಿದ್ದೀನಿ. ಹೆಸರು ಕಾಳೆಲ್ಲ ಬೆಳಗ್ಗೆನೆ ನೆನೆಸಿದ್ದೆ, ಇವಾಗ ಬೇಯಿಸ್ಕೊಂಡು ಒಂದು ಸ್ವಲ್ಪ ಎಣ್ಣೆ, ಸಾಸಿವೆ, ಈರುಳ್ಳಿ, ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಬೇಯಿಸಿರೋ ಹೆಸ್ರು ಕಾಳು, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಉಪ್ಪು ಎಲ್ಲ ಹಾಕಿ ತಿರುಗಿಸ್ಕೊಂಡೆ. ಇವಾಗ ಪಲ್ಯ ರೆಡಿ ಆಯಿತು. ಅಡುಗೆ ಎಲ್ಲ ಮುಗಿಯೋ ಅಷ್ಟೊತ್ತಿಗೆ ರಾತ್ರಿನೇ ಆಯಿತು. ಇನ್ನೇನು ನಮ್ಮ ಮನೆಯವರು ಕೇಕ್ ತಂದರು, ಕೇಕ್ ಕಟ್ ಮಾಡಿಸ್ಬೇಕಿತ್ತು. ಎಲ್ಲರೂ ಬಂದಿದ್ರು, ನಮ್ಮ ಅಕ್ಕ ಭಾವ ಅವರೆಲ್ಲ. ಇವಾಗ ನಾನು ಕೇಕ್ ಎಲ್ಲ ಕಟ್ ಮಾಡಿಸಿ ಅವನಿಗೆ ತಿನ್ನಿಸಿ ಈ ಕಡೆ ಸೈಡಿಗೆ ಬಂದೆ. ಇವಾಗ ನಮ್ಮ ಅಕ್ಕನ ಮಗಳು ಕೇಕ್ ಕಟ್ ಮಾಡಿ ತಿನ್ನಿಸ್ತಾ ಇದ್ಲು. ನಮ್ಮ ಭಾವನು ಕೇಕ್ ಕಟ್ ಮಾಡಿ ತಿನ್ನಿಸ್ತಿದ್ರು. ಇದು ಅವ್ರ ಐದು ಜನ ಅಕ್ಕ ತಂಗಿದಿರು ಒಂದೇ ಸರಿ ಕೇಕ್ ತಿನ್ನಿಸ್ತಾ ಇರೋದು. ದೇವಸ್ಥಾನಕ್ಕೂ ಅವನು ಅವ್ರ ಅಪ್ಪ ಹೋಗಿ ಬಂದರು, ನಾನು ಹೋಗಿರ್ಲಿಲ್ಲ. ಇನ್ನು ಇವಾಗ ಎಲ್ಲರಿಗೂ ಊಟ ಕೊಡಬೇಕು. ಊಟಕ್ಕೆ ಹೆಸರುಬೇಳೆ ಒಬ್ಬಟ್ಟು, ತುಪ್ಪ ಮತ್ತು ಹೆಸರು ಕಾಳು ಪಲ್ಯ, ಅನ್ನ, ಸಾಂಬಾರು ಎಲ್ಲ ರೆಡಿಯಾಗಿತ್ತು. ಬಂದಿದ್ದವ್ರಿಗೆಲ್ಲ ಊಟ ಇಕ್ಕೊಟ್ವಿ. ಅವರು ಊಟ ಎಲ್ಲ ತಿಂದು ಅವ್ರ ಊರಿಗೆ ಹೊರಟ್ರು. ಇನ್ನು ನಾವು ಊಟ ತಿನ್ನಬೇಕು. ನಾವು ಮಾಡಿರೋ ಸಿಂಪಲ್ ಬರ್ತಡೇನ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಇವತ್ತಿನ ಬರ್ತಡೇ ವ್ಲಾಗ್ ಇಷ್ಟೇ. ಅವ್ನಿಗೆ ಏನೇನು ಗಿಫ್ಟ್ ಸಿಕ್ತು ಅಂತ ಮುಂದಿನ ವ್ಲಾಗಲ್ಲಿ ತೋರಿಸ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ.